ಇವತ್ತಿನ ವಿಡಿಯೋದಲ್ಲಿ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಈಸಿಯಾಗಿ ಮಾಡ್ಕೋಬೋದಂತಹ ಆಲೂ ಬೋಂಡ ರೆಸಿಪಿ ನೋಡೋಣ. ನಾರ್ಮಲ್ ಆಲೂ ಬೋಂಡ ಯಾವಾಗಲೂ ತಿಂದೇ ಇರ್ತೀವಿ, ಅದಕ್ಕಾಗಿ ಸ್ವಲ್ಪ ಯುನೀಕ್ ಆಗಿರಲಿ ಅಂತ ಚೀಸ್ ಸ್ಟಫ್ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಚೀಸ್ ಸ್ಟಫ್ಡ್ ಆಲೂ ಬೋಂಡ. ಮಾಡಲಿಕ್ಕೂ ಕೂಡ ತುಂಬಾ ಸಿಂಪಲ್ ಆಗಿದೆ. ಆಲೂ ಬೋಂಡಾನ ಕೋಟ್ ಮಾಡ್ಕೊಳ್ಳಿಕ್ಕೆ Perfect ಮೆಷರ್ಮೆಂಟ್ನಲ್ಲಿ ಒಂದು ಕಡಲೆ ಹಿಟ್ಟಿನ ಬ್ಯಾಟರ್ಸ ನೋಡೋಣ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಆಲೂ ಬೋಂಡ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ.
ಇನ್ನು ಹೆಚ್ಚು ಹೆಚ್ಚು ಚಾಟ್ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಆಲೂಗೆಡ್ಡೆ ಬೇಯಿಸ್ಕೊಳ್ಳೋಣ. ಒಂದು ಕುಕ್ಕರ್ನಲ್ಲಿ ನಾಲ್ಕು ಆಲೂಗೆಡ್ಡೆ, ಆಲೂಗೆಡ್ಡೆ ಮುಳುಗೋವರೆಗೂ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾಲ್ಕರಿಂದ ಐದು ವಿಷಲ್ ತೊಗೋಬೇಕು. ನಾನಿಲ್ಲಿ ನಾಲ್ಕು ವಿಷಲ್ ತೊಗೊಂಡಿದ್ದೀನಿ. ಒಟ್ಟಿನಲ್ಲಿ ಆಲೂಗೆಡ್ಡೆ ಪೂರ್ತಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ನೆಕ್ಸ್ಟು ಆಲೂಗೆಡ್ಡೆ ಪಲ್ಯ ಮಾಡಲಿಕ್ಕೆ ಒಂದು ಮಿಕ್ಸಿ ಜಾರ್ನಲ್ಲಿ ನಾಲ್ಕು ಹಸಿ ಮೆಣಸಿನ್ಕಾಯಿ, ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ಮೂರ್ನಾಲ್ಕು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇಲ್ಲದಿದ್ದರೆ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಎರಡು ಇಂಚ್ನಷ್ಟು ಶುಂಠಿನ ಇದಕ್ಕೇ ಹಾಕ್ಕೊಂಡು ನೀರು ಹಾಕ್ತಲೇ ಹಾಗೆ ತರಿತರಿಯಾಗಿ ರುಬ್ಕೋಬೇಕು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿನಲ್ಲಿ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಆವಾಗಲೇ ರುಬ್ಬಿಟ್ಕೊಂಡಿರುವಂಥ ಮೆಣಸಿನ್ಕಾಯ್ದು ಮಿಕ್ಸ್ಚರ್ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಕಾಲು ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚದಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಆವಾಗಲೇ ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆನ ಚೆನ್ನಾಗಿ ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂಚೂರು ಗಂಟು ಗಂಟು ಇರಬಾರ್ದು, ಉಂಡೆ ಉಂಡೆ ಥರ ಇರಬಾರ್ದು, ಪೂರ್ತಿ ಸಾಫ್ಟ್ ಆಗೋ ರೀತಿ ನಾವು ಮ್ಯಾಶ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನೀಟಾಗಿ ಎಲ್ಲ ಮಸಾಲೆನೂ ಇದಕ್ಕೆ ಹಿಡಿಯೋ ರೀತಿ ಮಿಕ್ಸ್ ಮಾಡ್ಕೊತೀನಿ. ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೆ ಸಹ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ಬೇಕಾ ಬೇಡವಾ ಅಂತ ಟೇಸ್ಟ್ ನೋಡಿ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪಲ್ಯ ಸ್ವಲ್ಪ ತಣ್ಣಗಾಗೋ ಅಷ್ಟರಲ್ಲಿ ಒಂದು ಕಡಲೆ ಹಿಟ್ಟಿನ ಮಿಕ್ಸ್ಚರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಕಾಫಿ ಲೋಟದಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಕಾಲು ಸ್ಪೂನ್ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಸ್ಪೂನ್ ಅಡುಗೆ ಸೋಡಾ ಮತ್ತು ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಒಂಚೂರು ಗಂಟಿಲ್ದಲ್ಲೇ ಇರೋ ರೀತಿ ಮಿಕ್ಸ್ ಮಾಡಿಟ್ಕೊತೀನಿ. ಅಕ್ಕಿ ಹಿಟ್ಟು ಬಂದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ಈ ಬ್ಯಾಟರ್ ಬಂದು ಪೂರ್ತಿ ಗಟ್ಟಿಗೂ ಇರಬಾರ್ದು ಮತ್ತು ಪೂರ ತೆಳುನೂ ಇರಬಾರ್ದು. ಆಲೂ ಬೋಂಡ ಮಾಡೋಕ್ಕೆ ಈಸಿ ಆಗುವಷ್ಟು ತೆಳುಗಿದ್ರೆ ಸಾಕು.
ಈ ಹಿಟ್ಟು ಒಂದು ಐದು ನಿಮಿಷ ನೆನೆಲಿಕ್ಕೆ ಹಾಗೆ ಎತ್ತಿಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾವು ಆಲೂಗೆಡ್ಡೆ ಪಲ್ಯಕ್ಕೆ ಚೀಸ್ ಹಾಕಿ ರೆಡಿ ಮಾಡಿಟ್ಕೊಳ್ಳೋಣ. ಇಲ್ಲಿ ನಾನು ಎರಡು ಥರದ ಚೀಸ್ಗಳನ್ನ ತಗೊಂಡಿದ್ದೀನಿ. ಒಂದು ಪಿಜ್ಜಾ ಚೀಸು, ಇನ್ನೊಂದು ಚೀಸ್ ಸ್ಲೈಸಸ್ಸು. ಈ ರೆಸಿಪಿಗೆ ಲಿಕ್ವಿಡ್ ಚೀಸ್ ಅಥವಾ ಚೀಸ್ ಸ್ಪ್ರೆಡ್ ತಗೊಂಡ್ರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಲಿಕ್ವಿಡಿಯಾಗಿ ಬರುತ್ತೆ. ಬಟ್ ನನಗಿಲ್ಲಿ ಸಿಗಲಿಲ್ಲ ಅಂತ ಹೇಳಿ ಚೀಸ್ ಸ್ಲೈಸಸ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಇವಾಗ ಸ್ವಲ್ಪ ತಣ್ಣಗಾಗಿರುತ್ತೆ. ಇವಾಗ ಎಲ್ಲದನ್ನು ಉಂಡೆ ಕಟ್ಟಿ ಇಟ್ಕೊತೀನಿ. ಒಂದು ವೇಳೆ ಚೀಸ್ ಇಲ್ಲದಿದ್ದರೆ ನೀವು ಹೀಗೇ ಉಂಡೆ ಕಟ್ಟಿ ಆಲೂ ಬೋಂಡಾನ ನೀವು ಹಾಕ್ಕೋಬೋದು. ಚೀಸ್ ಹಾಕಲಿಕ್ಕೆ ನಾನಿಲ್ಲಿ ಈ ರೀತಿ ಉಂಡೆ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಚೀಸ್ನ ಚಿಕ್ಕ ಚಿಕ್ಕದಾಗಿ ಮುರಿದು ಹಾಕ್ಕೊಂಡು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಕಾಣಿಸ್ತಲೇ ಇರೋ ರೀತಿ ನೀಟಾಗಿ ಉಂಡೆ ಕಟ್ಕೊಂಡ್ರೆ ಆಗೋಯ್ತು. ಪಿಜ್ಜಾ ಚೀಸ್ ಅಥವಾ ಮೊಜರೆಲ್ಲಾ ಚೀಸ್ನಲ್ಲಿ ಮಾಡ್ಕೊಳ್ಳೋರು ಕ್ಯಾರೆಟ್ ತುರಿತೀವಲ್ವ, ಅದರಲ್ಲಿ ಚೀಸ್ನ ತುರ್ಕೊಂಡು ನಾನೀಗ ಹೇಗೆ ಚೀಸ್ ಸ್ಲೈಸ್ನ ಸ್ಟಫ್ ಮಾಡಿಕೊಂಡೆ ಮಧ್ಯದಲ್ಲಿ ಅದೇ ರೀತಿ ಸ್ಟಫ್ ಮಾಡಿಕೊಂಡು ನೀಟಾಗಿ ಉಂಡೆ ಕಟ್ಕೊಂಡ್ರೆ ರೆಡಿಯಾಗಿ ಹೋಗುತ್ತೆ. ಇಲ್ಲಿ ಎಲ್ಲ ಉಂಡೆಗಳಿಗೂ ಇದೇ ರೀತಿ ಚೀಸ್ನ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದ ನಂತರ ಈ ಕಡಲೆ ಹಿಟ್ಟಿನ ಮಿಕ್ಸ್ಚರ್ನಲ್ಲಿ ಒಂದೊಂದೇ ಉಂಡೆಗಳನ್ನ ಈ ರೀತಿಯಾಗಿ ಡಿಪ್ ಮಾಡಿಕೊಂಡು ಎಣ್ಣೆಗೆ ಬಿಟ್ಟರೆ ಆಲೂ ಬೋಂಡ ರೆಡಿಯಾಗಿ ಹೋಗುತ್ತೆ. ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಬ್ಯಾಟರ್ನ ಈ ರೀತಿಯಾಗಿ ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ಮೇಲ್ಗಡೆ ಎದ್ದು ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ಒಂದೊಂದಾಗಿ ಎಲ್ಲ ಆಲೂ ಬೋಂಡಾನು ಇದಕ್ಕೆ ಹಾಕೋತಾ ಇದ್ದೀನಿ. ಬೋಂಡ ಎಲ್ಲ ಕಂದು ಬಣ್ಣ ಬರೋವರೆಗೂ ತಿರುಗಿಸಿ ಮುರುಗಿಸಿ ಚೆನ್ನಾಗಿ ಬೇಯಿಸ್ಕೊಂಡು ಸುತ್ತನೂ ಒಂದೇ ಸಮನಾಗಿ ಬೆಂದಿರಬೇಕು, ಆ ರೀತಿಯಾಗಿ ಬೇಯಿಸ್ಕೊಂಡು ಎಣ್ಣೆಯಿಂದ ತೆಗೆದಿಟ್ಕೊತಾ ಇದ್ದೀನಿ. ಈ ಚಿಕ್ಕ ಚಿಕ್ಕದಾಗಿರೋದನ್ನು ಸಹ ಎತ್ತಿಟ್ಕೊಳ್ಳಿ, ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ. ಚೀಸ್ ಹಾಕಿ ರೆಡಿ ಮಾಡ್ಕೊಂಡಿರುವಂಥ ಆಲೂ ಬೋಂಡ ಒಳಗಡೆಯಿಂದ ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳಿ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಮೊಜರೆಲ್ಲಾ ಚೀಸೆಲ್ಲ ಹಾಕ್ಕೊಂಡ್ರೆ ನೀಟಾಗಿ ಸ್ಟ್ರೆಚ್ ಆಗುತ್ತೆ, ಇದಕ್ಕಿಂತ ಚೆನ್ನಾಗಿ ಬರುತ್ತೆ. ಲಿಕ್ವಿಡ್ ಚೀಸ್ ಸಹ ಅಷ್ಟೇ ವಾಲ್ಕೆನೋ ಥರ ಬಸ್ಟ್ ಔಟ್ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಇನ್ ಕೇಸ್ ಮನೆಯಲ್ಲಿ ಏನಾದರೂ ಬನ್ನಿದ್ರೆ ಒಂದು ಗ್ರೀನ್ ಚಟ್ನಿ ರೆಡಿ ಮಾಡಿಕೊಂಡು ಇದೇ ಆಲೂ ಬೋಂಡ ಜೊತೆ ಸರ್ವ್ ಮಾಡಿಕೊಂಡ್ರೆ ಅದೇ ಸಿಂಪಲ್ ಆಗಿರುವಂಥ ಒಂದು ವಡಾಪಾವ್ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ವಡಾಪಾವ್ ರೆಸಿಪಿ ಸಹ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ.
ನಮ್ಮ ಚಾನಲ್ನಲ್ಲಿರುವಂಥ ಚಾಟ್ ರೆಸಿಪೀಸ್ ಎಲ್ಲ ವೀಡಿಯೋಸ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಫೇಸ್ಬುಕ್, ವಾಟ್ಸಪ್ ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಗೊತ್ತಿರೋರು ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.